Hello everyone, welcome back to Preethi's Prapancha. Saturday ಈವ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಇವತ್ತು ಕರ್ಣವರು ರಿಟರ್ನ್ ಬರ್ತಿದ್ದಾರೆ. ಆಲ್ರೆಡಿ ಅವ್ರು ಹೋಗಿ ಒನ್ ವೀಕ್ ಆಯಿತು. ಇವಾಗ ಆಲ್ರೆಡಿ ಮೈಸೂರಲ್ಲಿದ್ದಾರಂತೆ. ನಾನು ಸ್ಕೂಲಿಂದ ಬಂದಿರೋದು 2:30 ಆಗಿತ್ತು. 2:30ಗೆ ಬಂದು ಫ್ರೆಶ್ನಪ್ ಆಗಿ ಇವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಇವರು 2 ಗಂಟೆಗೆ ಬರಬೇಕಾಗಿತ್ತು, ಬಟ್ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ಇವಾಗ ಸ್ನಾನ ಮಾಡ್ತಿದ್ದಾರೆ. ಇವಾಗ ಆಲ್ರೆಡಿ ಟೈಮ್ ಬಂದು 7 ಗಂಟೆ ಆಗಿ. ಊರಿಗೆ ಹೋಗಬೇಕು. ಊರಿಗೆ ಬರ್ತಾರೆ ಅವರು, ಇಲ್ಲಿಗೆ ಬರಲ್ಲ. ದೀಪ ಹಚ್ಚಿರ್ತಾರಲ್ವ ಮನೇಲಿ, ಹಾಗಾಗಿ ಫಸ್ಟು ಬಂದಮೇಲೆ ದೀಪ ನೋಡ್ಬೇಕು ಅವರು. ಹಾಗಾಗಿ ಇವಾಗ ಫಸ್ಟು ಅಲ್ಲೇ ಬಸ್ಸು ಸ್ಟ್ರೈಟ್ ಊರಿಗೆ ಹೋಗುತ್ತೆ. ನಾವು ಇವಾಗ ಕರ್ಣನ ನೋಡೋಕೆ ಊರಿಗೆ ಹೋಗ್ತಾ ಇದ್ದೀವಿ.
ಏನು ಮಾಡ್ತಾಯಿದ್ರಿ ಮೇಡಮ್?
ಬಟ್ಟೆ ಬಟ್ಟೆ ಹಂಗೆ ತೆಗ್ದಿಟ್ಬಿಟ್ಟು ಹೋಗಿದ್ರಲ್ಲ, ಮಡ್ಚೋರೆ.
ಕಣ್ಣು ಮುಚ್ಕೊಳ್ಳಿ.
ಯಾಕೆ?
ಏನೋ ಕೊಡ್ತೀನಿ, ಕಣ್ಣು ಮುಚ್ಕೊಳ್ಳಿ.
ಏನು?
ನೋಡೋಣ, ಕಣ್ಣು ಮುಚ್ಕೊಳ್ಳಿ. ಮುಚ್ಕೊಂಡ್ರ?
ಏನು, ಆಮೇಲೆ ಹುಳ ಗಿಳ ಕೊಡ್ಬಾರ್ದು.
ಇಲ್ಲ ಕತೆ, ತಕೊಳ್ಳಿ. ಬುಟ್ಟಿ ಓಪನ್ ಮಾಡಿ.
ಕಂಡ್ಬಿಡ್ಲಾ?
ಹ್ಞೂ.
ಏನಿದು?
ನೋಡಿ.
ಚಾಕ್ಲೇಟು. ಚಾಕ್ಲೇಟಾ?
ಏನೋ ಗೆಸ್ ಮಾಡು, ಇಲ್ಲ ಅಂದ್ರೆ.
ಚಾಕ್ಲೇಟಾ?
ಗೆಸ್ ಗೆಸ್ ಮಾಡು.
ಚಾಕ್ಲೇಟ್ ಅಲ್ವಾ?
ಗೆಸ್ ಮಾಡು.
ಸೊ ಇನ್ನೇನಿರ್ತದೆ ಇದರಲ್ಲಿ ಇಷ್ಟು ಅಪ್ಪ ಬಾಕ್ಸಲ್ಲಿ?
ಆಯ್ತು, ಓಪನ್ ಮಾಡಿ ಈಗ ಆಯ್ತು.
ಪೆನ್ಗಳು.
ಹ್ಞೂ, ಓಪನ್ ಮಾಡು.
ರೆಡ್ ಪೆನ್ಗಳು ಕೇಳ್ತಿದ್ದಲ್ಲ.
ಹ್ಞೂ, ರೆಡ್ಡು ಬ್ಲ್ಯಾಕು ಎರಡುವೆ.
ಬ್ಲ್ಯಾಕ್ ಏನು ಯೂಸ್ ಮಾಡಲ್ಲ.
ಪೆನ್ಸಿಲ್ ಹೋಗ್ಬೇಕತ್ತೆ, ಓಪನ್ ಮಾಡು.
ಪೆನ್ಸಿಲ್ ಇಷ್ಟೊತ್ತಿಗೆ ಬರಲ್ಲ. ಊ, ವಾಚ್, ಸ್ಮಾರ್ಟ್ ವಾಚು.
ಹ್ಞೂ. ಏಕೆ ಶಾಕ್ ಆಯ್ತಾ?
ಪ್ರೈಸ್ ನೋಡಿ ಶಾಕಾಯ್ತು. ನಿಜ ಇಷ್ಟೊಂದಾ?
ನಿಂಗೆ ಯಾಕೆ ಓಪನ್ ಮಾಡ್ಬಿಟ್ಟು ಸರಿ ಆಯ್ತದ ಅಂತ ನೋಡು.
ಎಷ್ಟು ಗಿಡ?
ಪ್ರೈಸ್ ಎಲ್ಲ ಯಾಕೆ ಕೇಳಿ?
ಕಿತ್ತೋಯ್ತು.
ಏನೋ ಓಪನ್ ಮಾಡು.
ಪಿಂಕ್.
ನಿಮ್ಗೆ ಇಷ್ಟವಾದ ಕಲರು.
ಇದನ್ನ ಓಪನ್ ಆಗಿಲ್ಲ ಅಲ್ವಾ?
ಏನು ಓಪನ್ ಆಗಿಲ್ಲ, ನೀನೇತನ ಓಪನ್ ಆಗಿಲ್ಲ.
ಓಪನ್ ಮಾಡ್ಲಾ?
ಹ್ಞೂ.
ಹೀಗೆಲ್ಲ.
ಹ್ಞೂ, ಆನ್ ಮಾಡು, ತೋರ್ಸು.
ಆನ್ ಆಯ್ತು.
ಇಷ್ಟ ಆಯ್ತಾ?
ಚೆನ್ನಾಗೈತೆ.
ಕಟ್ಕೋ ಕೈಗೆ.
ಕರ್ಣ ನೋಡ್ಬೇಕು ಗಿಡ ಇದು.
ಕಟ್ಕೋ ಕೈಗೆ. ಇವೆಲ್ಲ ಬತ್ತಾಗತ್, ಕಟ್ಕೊಳ್ರಿ. ಇಲ್ವಲ್ಲ.
ಎಷ್ಟು?
ಎಷ್ಟೋ ನಿಂಗೆ ಯಾಕೆ, ಮಡಿಕಂಡು ಬಾ. ಇಷ್ಟ ಆಯ್ತಾ? ಓಕೆಯಾ? ಪರ್ಫೆಕ್ಟಾ?
ಸರಿಯಾಗೈತೆ.
ಕಂಫರ್ಟಬಲಾ? ಸರಿ ಸಾಕು.
ಎಷ್ಟಾಯ್ತು ಇದು? ಹೋಗ್ಬೇಕಲ್ವ, ಮೆಜರ್ಮೆಂಟ್ ಗೊತ್ತಾಗಕ್ಕೆ ಕಡೆ. Charging wire. Oh, book my show free ಬಂದೈತೆ ಡಡ.
ಫಿಲಮ್ಗೆ.
ಹಾಂ, warranty. 1 year warranty. Next book my ನಿಜ ವಾಚ್ ತತ್ತೀರ, gift ತತ್ತೀರ, ಏನು ಇವತ್ತು ಸರ್ಪ್ರೈಸು?
ಇವತ್ತೆಲ್ಲ ಅದು ವ್ಯಾಲೆಂಟೈನ್ಸ್ ಡೇಗೆ ಕೊಡಬೇಕಾಯ್ತು, ಅದು ಈಗ ಬಂದಿದೆ, ಈಗ ಕೊಡ್ತಾವನೆ ಅಷ್ಟೇ.
Thank you. ನಾನೇನು ಕೊಡಲೇ ಇಲ್ವಲ್ಲ ನಿಮ್ಗೆ ಅವತ್ತು? ಚಾಕ್ಲೇಟ್ ಕೊಟ್ರಿ, ಹೂವು ಕೊಟ್ರಿ, ಇವತ್ತು ವಾಚ್.
ಹ್ಞೂ.
ನಾನೇನು ನಿಮ್ಗೆ ಕೊಡಲೇ ಇಲ್ವಲ್ಲ?
ಏನು ಏನು ಕೊಟ್ಟೆ?
ಏನು ಕೊಡಲಿ ನಾನು? ಬಡವ್ರ ಮಕ್ಕಳು, ಏನು ಮಾಡೋಣ, ಏನು ಕೊಡೋಣ?
ನಾವು ಬಡವ್ರ ಮಕ್ಳ ಕತೆ.
ಏನು ಬೇಕು? ನಾಳೆ ಕನ್ನಡ ಬಂದಮೇಲೆ ಕಬಾಬ್ ಮಾಡ್ಕೊಡ್ತೀನಿ ಬಿಡಿ.
ನಾಳಕ್ಕೆ ಮಾಡಂಗಿಲ್ವಲ್ಲ ಬಿಡು, ಇನ್ನು 3 ದಿವಸ.
ಹಾಂ.
ಸರಿ ಬಾ, ಟೈಮ್ ಆಯ್ತು.
ಚೆನ್ನಾಗಿ ಕಾಣಿಸ್ತೈತಾ?
ಸಗದ ಕಾಣ್ತದೆ ನೋಡ್ಬೇಕು ನಿನ್ನ ಕೈ ಎಲ್ಲ.
ಚೆನ್ನಾಯ್ತಾ?
ಆನ್ ಮಾಡು, ನಿನ್ನ ಮಗನ ಫೋಟೋ ಕುಣ್ಸ್ಕವ.
ಇಬ್ರದ್ದು ಕುಣಿಸ್ಕೊಂತೀನಿ. ಹೇಳ್ತಾ ಇದ್ರು, ಏನು ಹೇಳಿ ಹೇಳಿ.
ನೀನು ಬರ್ತಡೇಗೆ ಕೊಡಿಸ್ಬೇಕಾಯ್ತು, ಮಿಸ್ ಆಯಿತು, ಈಗ ಕೊಡ್ತೀನಿ ನಿನಗೆ.
Thank you. ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದು ವಾಚ್ ಇತ್ತು, ಎಷ್ಟು ಅದು ಒಂದು ವರ್ಷ ಆಯಿತು ಬರ್ಡೇಗೆ, ಅದು ಹಾಳಾಗೋಯ್ತು. ಎಡವಟ್ಟು ಎಡವಟ್ಟು ಎಲ್ಲ ನಾಳೆ ಮಾಡ್ಕೊತೀನಿ, ನೋಡೋಣ ಇದೆಷ್ಟು.
ಇದು ಹಂಗೆ ತಂದು ತಂದು ಬಿಚ್ಚಾಕ್ಬಿಡು, ತಂದು ತಂದು. ಇಲ್ಲ ಪಾತ್ರೆ ಅಡೀಲಿ ಇರ್ತದೆ, ಇಲ್ಲ ಅಂದರೆ ಹಾಸಿಗೆ ಅಡೀಲಿ ಇರ್ತದೆ ನೋಡು.
ಇಲ್ಲ, ನೋಡೋಣ, ಹುಷಾರಾಗಿ ಇಟ್ಕೊತೀನಿ. ಸ್ಮಾರ್ಟ್ ವಾಚ್ ಅಲ್ವಾ? ಎಸ್.
ಅವಾರ ರಿಪೇರಿ ಮಾಡಿಸೋದು, ರಿಪೇರಿ ಗಿಪೇರಿ ಏನೂ ಇಲ್ಲ.
ಹೋಯ್ತು ಅಂದ್ರೆ ಹೋಯ್ತು. ಸರಿ, ಇವಾಗ ಹೊರಡ್ತಾ ಇದೀವಿ. ಇವಾಗ ಹೊರಟು ಕರ್ಣಂಗೆ ಗಿಡ ಜಾಮೆಟ್ರಿ ಬಾಕ್ಸ್ ತಗೊಳ್ಳೋಣ, ಮುರ್ದಾಕೋನೆ.
ಹ್ಞೂ.
ಜಾಮೆಟ್ರಿ ಬಾಕ್ಸ್ ತೊಗೊಬೇಕು. ಮತ್ತು ಅವನಿಗೆ ಎರೇಸರ್ಸ್, ಅವ್ನ ಫ್ರೆಂಡ್ಸ್ ಎಲ್ಲ ವೀಲ್ಸ್ ಎರೇಸರ್ ತೊಗೊಟ್ಟಿದ್ರು ಇವರು, ಅವ್ನ ಫ್ರೆಂಡ್ಸ್ ತೊಗೊಂಡು ಬಂದಿದ್ರು ಅಂತ. ಈ ಸರಿ ಏನಾದರೂ ಡಿಫ್ರೆಂಟಾಗಿ ಫ್ರೂಟ್ ಶೇಪು ಅಥವಾ ಏನಾದರೂ.
ಆ
ಬನ್ನಿ, ಇವಾಗ ವೀಡಿಯೋನೆಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ.
ಬೈತಿದ್ದಲ್ಲ ಅದಕ್ಕೆ.
8 ಗಂಟೆ 9 ಗಂಟೆಗೆ ಬಂದ್ಬಿಟ್ಟು ಮನೆ ಕಳಿ ಬಂದು.
ಇವತ್ತು ಕರ್ಣಂಗೆ ಕರ್ಣಂಗೆ ಜಾಮಿಟ್ರಿ ಬಾಕ್ಸ್ ಅದು ಇದು ತರಬೇಕು ಅನ್ಕಡೆ ನಮ್ಮ ಮಮ್ಮಿ ಫೋನ್ ಮಾಡ್ಬಿಟ್ಟು ಬೈತಾ ಇತ್ತು.
ಮಾತಾಡಂಗಿಲ್ಲ, ಕತೆ ಇಡಂಗಿಲ್ಲ.
ಅದಕ್ಕೆ ಸುಮ್ಮನೆ ಹಂಗೆ ಬಂದ್ಬಿಟ್ಟೆ, ಏನೋ ತರಲಿಲ್ಲ.
ಮಾತಾಡಂಗಿಲ್ಲ, ಕತೆ ಇಡಂಗಿಲ್ಲ, ಮಾತಾಡಂಗಿಲ್ಲ, ಕತೆ ಇಡಂಗಿಲ್ಲ. ಬಂದ್ಬಿಟ್ಟು ಉಂಡ್ಬಿಟ್ಟು ಮನೆ ಕಳಿ.
ಅದಕ್ಕೆ ಬೈತು, ಅದಕ್ಕೆ ಏನೂ ತರಲಿಲ್ಲ, ಅದಕ್ಕೆ ಬಂದ್ಬಿಟ್ಟು.
ಬಂದಿಲ್ವಾ ಬಂದಿಲ್ವಾ ಅಂತ ನೀವು.
ಇವರು ನಿನ್ನ ಅಳಿಯ ರೆಡಿ ಐತಿರ್ಲಿಲ್ಲ, ಇರು ಅವರೇ ಬಂದಿಲ್ವಲ್ಲ ಅಂತ.
ಏ, ಅವ್ರು ಬಂದ್ರೆ ಬರ್ಬೇಕು ತಾನೇ?
ಓ ಹಿಡ್ಕೋ.
ನಿಜ ಅಷ್ಟೊಂದು ದುಡ್ಡ ಯಾಕೆ ಎಷ್ಟು ಕೊಟ್ಟಿ?
ನೋಡಿ ಎಷ್ಟಾಕಿದಾರೆ ಬಿಲ್ಲು.
ನೋಡ್ತೇನಿಲ್ಲ.
ಹ್ಞೂ, ಅಷ್ಟೇ. ಎಲ್ಲರೂ ಬಸ್ ಬರೋದಕ್ಕೇನೆ ವೆಯ್ಟ್ ಮಾಡ್ತಾಯಿದ್ರು. ನೋಡಿ, ಫೈನಲಿ ಬಸ್ ಬಂತು.
ಬರ್ತಾರೆ ಅದು ಈಗ. ಅಲ್ಲ.
ಹೌದಾ?
ಏನ್ ತಗೊಬಿಟ್ಟಿದ್ಯಾ? ಬಸ್ ತಗೊಂಡಿದ್ಯಾ?
ಹಾಂ, ಅದ್ಯಾರು?
ಅದು ಭವಿತು.
ಅವ್ರು ಭವಿತಾ? ಫ್ರೆಂಡ್ ಆಗಿರೋ ನಿಮ್ಗೆ ಅವರು?
ಅದು ಬಸ್ ಅಲ್ಲ ಇದು.
ಟ್ರೈನಾ?
ಟ್ರೈನು ಅಲ್ಲ, ಏನು ಗೊತ್ತಾ? ಪೆಟ್ರೋಲ್ ಬಂಕಲ್ಲಿ ಹೋಯ್ತದಲ್ಲ, ಬಸ್.
Petrol tanker.
ನೀನ್ ಮಿಸ್ ಮಾಡ್ಕೊಂಡ ನನ್ನ?
ಇಲ್ಲ.
ಆ? ಇಲ್ಲ, ಮಿಸ್ ಮಾಡ್ಕೊಂಡಿಲ್ಲ ಪಪ್ಪನ. ಪಪ್ಪನ್ ಮಿಸ್ ಮಾಡ್ಕೊಂಡ.
ಬಸ್ಸಲ್ಲಿ.
ಎಲ್ಲರೂ ಇಳಿಲಿಲ್ವ ಇನ್ನ?
ಹೇಳು, ಬಸ್ಸಲ್ಲೇನ?
ಹ್ಞೂ, ಏನು ಬಸ್ಸಲ್ಲಿ?
ಬಸ್ಸಲ್ಲಿ ನಿಂತ್ಕೊಂಡಾಗ ಲೈಟ್ ಹತ್ತದಲ್ಲ, ಗ್ರೀನ್ ಕಲರ್, ಅದು ಹತ್ಕೊಬಿಡ್ತದೆ.
ಓ, ನಿಂತ್ಕೊಂಡಾಗ. ನೀನು ಇವಾಗ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ರಲ್ಲ ಮಾವ ಅವರೆಲ್ಲ, ನೀನು ಡ್ಯಾನ್ಸ್ ಮಾಡ್ಲಿಲ್ವಾ? ಯಾಕೆ? ನಿದ್ದೆ ಬರ್ತಿತ್ತ? ಬಸ್ ಬಂದಮೇಲೆ ಅವ್ರವ್ರ ಮನೆಯವರೆಲ್ಲ ಹೋಗಿ ಲಗೇಜಸ್ ಎಲ್ಲನೂ ಈಸ್ಕೊಂಡು ಬರ್ತಾ ಇದ್ದಾರೆ.
ಏನು?
ಕೊಡು ಮಮ್ಮಿ.
ಯಾವ ತೂಕ ಇಲ್ಲಿ ಕೆಳಕ್ಕೆ ಸರ್, ಸರ್ ಇಲ್ಲಿ ಕೆಳಕ್ಕೆ.
ನಡೀರಿ ಸರ್.
ಈ ಕಡೆ ತಿರ್ಗೋ ಹಂಗೆ.
ಮುಂಡೆ ಮುಂಡೆ ಸ್ವಾಮಿ.
ಈಗ ಯಾವ ಸ್ವಾಮಿ ಸ್ವಾಮಿ ಮುಗೀತು.
ದೇವ್ರಿಗೆ ತಲೆಮಿಡಿ,
ಸ್ವಾಮಿ.
ದೇವ್ರಿಗೆ ತಲೆಮಿಡಿ ಕೊಟ್ಟವ್ರೆ. ಟೋಪಿ ಹಾಕವ.
ಹಾ.
ಸುಬ್ರಹ್ಮಣ್ಯ ಸ್ಪೀಕಿಂಗ್.
ಇಲ್ಲಿ ನೋಡಿ, ಈ ಕಡೆ ತಿರುಗಿ.
ಮುಂಡೆ ಸ್ವಾಮಿ ಚೆನ್ನಾಗಿ ಕಾಣ್ತಾ ಇದೀರಲ್ಲ ಕೊಚ್ಚ ಕಡೆಗೆ.
ಗುಂಡು ಗುಂಡಕ್ಕೆ ಆಗಿದ್ದೀರಲ್ಲ, ಗುಂಜು ಗುಂಜುಕ್ಕೆ ಹೋಗುತ್ತಲ್ಲ ಬಿಡು.
ಟಮಟೆ.
ಮಾತಾಡ್ಸೋರು.
ಟೋಪಿ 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 ಎಲ್ಲ ಅವ್ರದೆಲ್ಲ.
ನಾಟಕ ಬಿಡಿ.
ಹೇಳ್ತಾ ಏನಂತ ಹೇಳ್ತು?
ಇಲ್ಲ.
ಆ ಯಾವಗಿರಿ?
ಅದ್ನಾರು ಹೇಳ್ತಾರೆ ಇಲ್ಲ.
ಯಾಕೆ ಮುಡಿ ಕೊಟ್ಟಿದ್ದು ಅಂತ?
ದೋರ್ ಒಳ್ಳೆ.
ಅವನ್ ಮಾತ್ರ ಮುಡಿ ಕೊಟ್ಟಿಲ್ಲ, ನಿನಗೆ ಮಾತ್ರ ಕೊಡ್ಸ್ಕೊ ಬಂದವನೆ. ಕರ್ಣ, ಚೆನ್ನಾಗಿತ್ತಾ ಟ್ರಿಪ್ಪು? ಹಾ, ನಿಮ್ಮ ಮಾವ ಎತ್ಕತ್ತಿದ್ನಾ? ಮಾವ ಎತ್ಕತ್ತಿದ್ದ, ತಾತ ಎತ್ಕತ್ತಿತ್ತು?
ಇಲ್ಲಿ.
ಏ, ನಿಮ್ಮ ಮಾವಂತಕ್ ಹೋಗೇ ಇಲ್ವಲ್ಲ ನೀನು?
ಅದ್ನ್ಯಾಕ್ ತೆಗಿಸ್ಕೋಬೇಕಾಯ್ತು? ಇಲ್ಲಿ ಒಂದ್ ಚೀಲ ಅವೆಲ್ಲ ಅಲ್ಲಿ, ಅದ್ಯಾಕ್ ತಕೋಬೇಕಾಯ್ತು? ದೊಡ್ಡದೇ ಅದೆಲ್ಲ ಅಟ್ಲ ಮೇಲೆ ನಾನೇ ಒತ್ತಾರ ತೋರ್ಕೊಟ್ಟನ್ ಸುಮ್ನೆ.
ಅದು ಪೆಟ್ರೋಲ್ದು, ಈಗ ತಂದಿರೋದು ಪೆಟ್ರೋಲ್ ಡೀಸೆಲ್ದು.
ಅಲ್ವಾ?
ಆಟ ಸಾಮಾನು ತೆಗೆಸ್ಕೊಂಡಿದ್ದೆಲ್ಲ, ಅದನ್ನ ಕೇಳ್ತಾರದು.
ಹೋಗಿರಿ ಅದು ಎಲ್ಲ ಹೋದ್ರಲ್ಲ, ಇಸ್ಕೊ ಬಂದ್ಬಿಡು ಹೋಗಿ ಇದನ್ನ ತುಪ್ಪ ಇಸ್ಕೊ ಬಂದ್ಬಿಡು ಹೋಗಿ. ಬೇರೆ ಇದ್ ಮಾಡು.
ಥೂ, ಇಲ್ಲ ಹಾಕು.
ಹೋಗಿ ಬನ್ನಿ ಅಂತ ಕರ್ಕೊ ಬಂದ್ಬಿಟ್ಟು
ನಿಮ್ಮ ಅಜ್ಜಿ ಆಗೋಯ್ತು.
ಅಲ್ಲಿ ಶ್ವೇತನ್ ತಾಳೇನೋ ಕಿತ್ತೋಗೈತೆ, ಅದಕ್ಕೆ ಕೊಡ್ತದೆ.
ಕೊಂಡಿ ಕಿತ್ಕೊಂಡಾನೆ ಕೊಂಡಿ ಅದ್ಯಾಕೆ ಸಿಗ?
ಮುರ್ದೋಗದೆ, ಮುರ್ದೋಗೈತೆ.
ಗಿಡಿಗ್ ಬಾ.
ಸುಮ್ಮನೆ ನಿಂತ್ಕೋ, ಏನೋ ತೆಗಿತಿಲ್ವಲ್ಲಿ.
ಚುಂಚಿನ ಗಿರಿಲ್ ಮಲಗಿರೋ.
ಡ್ಯಾನ್ಸ್ ಮಾಡ್ಬೇಕು ತಾನೆ ಕಣ ನೀನು ಈಗ ಬರ್ಬೇಕಾದ್ರೆ?
ಕೊಡ್ಬೇಡ, ಮಡ್ಗೋ. ಹೊಸಿತಿ ಕುಡ್ದಿದಾನ ಇದ.
ಇಟ್ಕೊಳ್ಳಿ ಫೋನ್ ಕೊಡು.
ತಗೋ, ಹಾ.
ಇನ್ನೊಂದು ಕೊಡು ನಿಮ್ದು.
ಓ, ಎರಡೆರಡು ತೆಗಿಸ್ಕೊಂಡಿದ್ಯಾ? ಕೊಡು ಅಂತಿದ್ಯಲ್ಲ ಮತ್ತೆ ನೀನ್ ಮಾವಂಗ್ ಬೈದ್ಬಿಟ್ಟು.
ಬಟ್ಟೆಗಳೆಲ್ಲ ಹಾಕೋಬೇಕು.
ಇರಕ್ಕಾಯ್ತಾನೆ ಎರಡ್ತದಿಲ್ಲ.
ಓ.
ಇವ್ನ ಆಡಕ್ ಗೊತ್ತು ನಂಗೆ.
ಹಿಂಗ ಹಾಕಂದು ಹಿಂಗೆಲ್ಲ ಮಾಡು.
ಈಗ ಯಾರ ಫೋನು ಕೇಳಂಗಿಲ್ಲ ನೀವು, ನಿಮ್ಮ ಹತ್ರನೇ ಎರಡು ಫೋನ್ ಅದೇ.
ಅದೇ ಆಗ್ಬಿಡದ.
ಏನು ಸೋಪ್? ಕರ್ಣ, ನಮ್ಗೇನ್ ತಂದೆ ನೀನು? ನೀನೇ ತೆಗೆಸ್ಕೊಂಡಿದ್ದೆಲ್ಲ ಆಟ ಸಾಮಾನೆಲ್ಲನೂ.
ಇದು ನಿಮ್ಗೆ.
ಏನ್ ಸೋಪು? ಅಜ್ಜಿಗೆ ಏನ್ ತಂದಿದ್ದಿ?
ಅಜ್ಜಿಗೆ ಬಿಸ್ಕೆಟ್.
ಪಪ್ಪುಗೆ?
ಪಪ್ಪಂಗೂ ಬಿಸ್ಕೆಟ್, ನಿಮ್ಗೂ ಬಿಸ್ಕೆಟ್.
ಗೌರಮ್ಮಂಗೆ?
ಗೌರಮ್ಮಂಗೆ ದೋಸೆ.
ದೋಸು.
ಸರಿ, ಪಾಪನ್ ಕೊಟ್ಬಿಟ್ಟಿದೆ.
ಕುಡಿಕೆ. ಹೋಗು. ಅವೆಲ್ಲ ಒಂದು.
ಇವ್ರ ಹಟ್ಟಿ ಗಂಟೆ ಹೋಗಿವಿ. ಸತ್ಯ ಧರ್ಮದ ಹಟ್ಟಿ ಗಂಟೆ ಅಲ್ಲಿಂದ ಹಿಂದಕ್ಕೆ ಬಂದು ತಗೊಂಡಿರೋದಿದ.
ಯಾಕದು?
ಅದಿದು.
ಗ್ಲೂಕೋಸು.
ಗ್ಲೂಕೋಸು ಯಾಕದು ತಿನ್ನಕ್ಕೆ? ಏ ಬಸ್.
ಅದು ಹೆಸರು ಹೇಳ್ತಾ ಇಲ್ವಂತೆ, ಇದು ಬೇಕು ಇದು ಬೇಕು ಅಂತವನಂತೆ.
ನಿಧಾನ ನಿಧಾನ.
ಹ್ಮ್.
ಕಿತ್ತೋಗಿರೋದ ಇದು?
ಅದೇ ಮಗ, ಇದು ಬೇಕೈತೆ ಇದು.
ಮಗಿಗೆ ಆ ಥರ ತಗೊಟ್ಟಿಲ್ಲ ಒಂದ್ಸರಿನೂ. ಇದೇ ಫಸ್ಟ್ ಅವನಿಗೆ ತಗೊಟ್ಟಿರೋದು ಆ ಥರದ.
ಅದ್ ತೆಗಸ್ಕಂದ, ಅದ್ ತೆಗಸ್ಕಂದ, ಅದ್ ತೆಗಸ್ಕಂದ. ಇದನ್ನ ಈ ಫೋನ್ ಇನ್ ಕೇಳಿಕ್ಕಿಲ್ಲ ನಾನು ಅಂದ್ಬಿಟ್ಟು ತೆಗ್ಸ್ಕೊಂಡು 100 ರೂಪಾಯಿ ಕೊಟ್ಟು ಒದ್ದಾಡ್ತಿದ್ದ ಬಿದ್ಕಂದೆ ರೋಡಲ್ಲಿ. ಆಮೇಲೆ ಇದ್ ತಂದು 2 ನಿಮಿಷ ಆಡಾದ್ಮೇಲೆ ತಿರ್ಗಾ ಫೋನ್ಗೆ ಬಂದ.
ಫೋನ್ಗೆ ಎದುರಿಸ್ತಿದ್ರಲ್ಲ ಪೊಲೀಸ್, ಫೋನ್ ಮಾಡ್ತೀನಿ.
ಪೊಲೀಸ್ನರೇ ಬರ್ತಿದ್ರಲ್ಲಿ, ಹಿಂದ್ಗಡೆ ಸಿಕ್ಕಾಕೊಂಡಿದ್ರು. ಅವ್ರ ತೆಗೆ ಕರ್ಕೋಗಿದ್ದು ಇವ್ರನ್ನ, ಫೋನ್ ಕೇಳ್ತಾರೆ ಅಂತ.
ಓ, ಅಲ್ಲಿಗೆ ಓ ಕೇಳಿಲ್ಲ.
ಅವ್ರ ಒಂದ್ 10 ಜನ ಅಲ್ಲಿ ಒಂದ್ ಹೋಟ್ಲ್ ತಂದು ನಿಲ್ಲಿಸ್ತಾ ಬಸ್, ಅವ್ರು ಹಿಂದ್ಗುಟ್ಟೆನೆ ಬಂದ್ಬಿಟ್ರು. ಅವ್ರು ಅಲ್ಲೇ ಕಾಫಿ ಕುಡಿಕ್ ನಿಲ್ಸಿದ್ರು. ಒಂದ್ 10-15 ಜನ ಇದ್ರೆ ಎಲ್ಲ ಇದ್ರವ್ರು, ಮಿಲಿಟರಿಯವರು ಎಲ್ಲ ಕೋಬಿನ ಎತ್ತಾಕದೆ ಕರ್ಕೋದೆ. ಇನ್ಸ್ಪೆಕ್ಟರ್ ತಗೆ ನೋಡಿ ಸರ್, ಫೋನ್ ಕೇಳ್ತಾನೆ, ಅದೇನ್ ಹೇಳಿ ಅಂದೆ. ನೋಡಪ್ಪ, ಫೋನ್ ಗಿನ್ ಕೇಳಿದ್ರೆ ಹಿಂದ್ಗಡೆ ಬರ್ತಾ ಇರ್ತೀವಿ, ಲಾರಿ ತುಂಬ್ಕೊ ಹೋಯ್ತೀವಿ ಅಂದ್ರು. ಕೇಳಿದ್ದೀರಾ? ಫೋನ್ ಎತ್ತರ ಸಾಕು, ಅಲ್ಲಿ ಫೋನಲ್ಲಿ ಇದ್ದ ಸೈರನ್ ಆನ್ ಮಾಡ್ಕೊಳ್ಳೋ ವೆಹಿಕಲ್ ರಾಜಂಗ್ ಹೇಳ್ಬಿಟ್ಟಿದೆ ಆನ್ ಮಾಡು ಅಂತ. ಆನ್ ಮಾಡಕ್ಕೆ ಮೆಲ್ಲಕ್ಕೆ ತಾತ ಆಸ್ತಾತ ಜಲ್ದಿ, ಆಸ್ತಾತ ಜಲ್ದಿ, ಆಸ್ತಾತ ಒಂದು ಆಸದು ಹೊಸದು ಹೊಸದು ಹೊಂಟೋದ್ರ ತಾತ, ಕೊಟ್ಟಿ ತಾತ ಈಗ ಅಂತ.
ಕರ್ಣ, ಚಿತ್ರದುರ್ಗದಲ್ಲಿ ನೋಡ್ದ ಕೋಟೆನಾ?
ಗೊತ್ತೆ.
ಒನಕ್ಕೆ ಒಬ್ಬನ ಕಿಂಡಿ ನೋಡ್ದ?
ಸಾಯಿಸಿರೋದು ಕೂತಿದ್ರು.
ಹೌದಾ? ಮಾವ ನುಗ್ಗಿದ್ನ? ತಾತ ನೀನು ಇಬ್ರು ನುಗ್ಗಿದ್ರಿ. ಮಾವ?
ಮಾವ ನುಗ್ಗಿಲ್ವಾ?
ನೋಡಲ್ಲಿ 3 ಕಿಲೋಮೀಟರ್ ಒತ್ತಿರೋದು ಒತ್ತಿರೋ ನಡಿಲಿ ಇಲ್ಲಿ.
ನಡೆಯೋಕೈತಿಲ್ಲ.
ಒಯ್ದ ಓಡ್ತ ಸತ್ಯ ಇದ, ಇವನ ಅಜ್ಜನೇ ಹಾಕಿದ್ರ 2 ವರ್ಷ.
ಅವ್ರ ಅಪ್ಪ ಹೋದ ಒಂದ್ ಎಕರೆ.
ನಾವು ಅಲ್ಲಿಗೆಲ್ಲ ಹೋಗಿದ್ದು. ಅದೇ 10ನೇ ಕ್ಲಾಸಲ್ಲಿ ಟ್ರಿಪ್ ಕರ್ಕೊ ಹೋಗಿದಾಗ ಇವ್ರು ಯಾವ್ಯಾವ ಜಾಗಕ್ಕೆ ಹೋಗಿದ್ರು ಅಲ್ಲಿಗೆಲ್ಲ ಕರ್ಕೊ ಹೋಗಿದ್ರು.
ಈಗ ನಾನು ಅಷ್ಟೇ ನೋಡಿ.
ಹೆಂಗಸ ಬಾಕ್ ತಗೋದ್ನಾ?
ಹ್ಮ್.
ತುಪ್ಪ ಕರ್ಗಿಸ್ಕೊತವ್ರೆ. ಇನ್ನು ಒತ್ತರಿಕೆಲ್ಲ ಅತ್ತ ಗಿತ್ತ ಹೋಯ್ತಾರೆ, ಸುಮ್ಮನೆ ಸ್ನಾನ ಮಾಡವ್ರೆ. ಈಗ ಕರಗಿಸಿ ತಗೊಂಡ್ರೆ ಸರಿ, ಇದು ಒತ್ತರಿಕೆ ಸ್ನಾನ ಮಾಡಬೇಕು ತುಪ್ಪ ಕರ್ಸಿಗೆ.
ದೇವ್ರು ಒಳ್ಳೇದ್ ಮಾಡ್ಬೇಡ್ವಾ ಮನೇಲಿ ಕೆಲ್ಸ ಇದ್ರೆ
ಏನ್ ಒಳ್ಳೇದ್ ಮಾಡೋದ್? ನೀನ್ ತಿರಿಕಾಡಿ ದುಡ್ಡು ಖರ್ಚು ಮಾಡ್ಕೊಂಡ್ ತಿರಿಕ ಬಾ, ಒಳ್ಳೇದ್ ಮಾಡೋದ? ಟೊಮೆಟೊ ಬೆಳೆದ್ರೆ, ಕೋಸ್ ಬೆಳೆದ್ರೆ ದುಡ್ಡು ಬರೋದು. ತಿರಿಕ ಬಂದ್ರೆ ಒಳ್ಳೇದಾಯ್ತದೆ ಅಲ್ವಾ? ಕುರಿಕಾಯಿ ಯಾರು, ಕಟ್ಟಾಕರ್ ಯಾರು, ಬಿಡೋರು ಯಾರು, ತಿಂಡಿ ಕೊಡೋರು ಯಾರು ಅವಕ್ಕೆ?
ನೀವು.
ಹ್ಞೂ, ನಾವು.
ನಮ್ ಕೆಲ್ಸ ನಾವ್ ನೋಡ್ಕೋತೀವಿ, ನಿಮ್ ಕೆಲ್ಸ ನೀವು ಮಾಡ್ಕೊಳ್ಳಿ.
ನಿಮ್ ಕೆಲ್ಸ ಏನು?
ನಮ್ ಕೆಲ್ಸ ಅಯ್ಯಪ್ಪಂಗ್ ಹೋಗ್ತೀವಿ, ಸ್ಕೂಲ್ಗೆ ಹೋಗ್ತೀವಿ.
ಆಮೇಲೆ?
ರಾತ್ರಿ ಹೊತ್ತು ಬೇಗ ಮಲ್ಕೋತೀವಿ.
ಅಯ್ಯಪ್ಪನ್ಗೆ ಹೋದಾನಂತೆ, ದೇವ್ರ ನೋಡೋಣಂತೆ, ಸ್ಕೂಲ್ಗೆ ಹೋದಾನಂತೆ, ಆಮೇಲೆ ಇದಕ್ ಹೋದಾರಂತೆ. ಏ ಕಡೆದಲ್ ಮಕ್ಕಳೇ.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕರ್ಣನ ಶಬರಿಮಲೆ ಯಾತ್ರೆ ಹೇಗಿತ್ತು ಅನ್ನೋದು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Until then, keep watching.